ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಮಂತ್ಲಿ ಪೀರಿಯಡ್ಸಲ್ಲಿ ಯಾರಿಗೆಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ ಅಥವಾ ಏನಾದರೂ ಹಬ್ಬ ಫಂಕ್ಷನ್ ಏನಾದರೂ ಟ್ರಾವೆಲಿಂಗ್ ಇದ್ದಾಗ ಬೇಗ ಆಗಲಿ, ಪೀರಿಯಡ್ಸ್ ಡೇಟ್ಗಿಂತ ಒಂದು 2-3 ದಿನ ಬೇಗ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಅಂಥವರಿಗೆ ಒಂದು ಹೋಮ್ ರೆಮಿಡಿ ಅಥವಾ ಮನೆ ಮದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಸಮಸ್ಯೆ ಎಲ್ಲರಿಗೂ ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಜಾಸ್ತಿಯಾಗಿ ಬರುತ್ತೆ. ಹಾಗೆ ಏನಾದರೂ ಎಲ್ಲಾದರೂ ಮೇನ್ ಫಂಕ್ಷನ್ಗಳಿರಬೇಕು, ಎಲ್ಲಾದರೂ ಟ್ರಾವೆಲಿಂಗ್ ಇರಬೇಕು, ಏನಾದರೂ ಹೋಗಬೇಕು ಅಂಥ ಟೈಮಲ್ಲಿ ಎಲ್ಲ ಇದು ಎಲ್ಲ ಹೆಣ್ಮಕ್ಳಿಗೂ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಆದರೆ ನಾವು ಯಾವುದೇ ಥರ ಟ್ಯಾಬ್ಲೆಟ್ಸ್ಗಳನ್ನ ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಹೋಮ್ ರೆಮಿಡಿಗಳನ್ನು ಮಾಡಿಕೊಂಡು ನಾವು ತೆಗೆದುಕೊಳ್ಳೋದ್ರಿಂದ ಇವು ತುಂಬ ಬೇಗ ಅಂತಲೂ ಕೆಲಸ ಮಾಡುತ್ತೆ, ಹಾಗೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಇದು ತುಂಬ ಎಫೆಕ್ಟಿವ್ ಆದ 100% ಇದು ವರ್ಕ್ ಆಗುತ್ತೆ ಈ ಹೋಮ್ ರೆಮಿಡಿಗೆ. ಈ ಮನೆ ಮದ್ದು ಅಷ್ಟು ಒಳ್ಳೆ ಎಫೆಕ್ಟಿವ್ ಆಗಿರುವಂಥ ಒಂದು ರೆಮಿಡಿ ಅಂತ ಹೇಳ್ಬೋದು. ಖಂಡಿತ ಯಾರಿಗೆಲ್ಲ ಇದು ಇಂಪಾರ್ಟೆಂಟ್ ಇದೆ ಅವರು ಖಂಡಿತ ಇದನ್ನು ಯೂಸ್ ಮಾಡ್ಬೋದು, ಇದನ್ನು ಬಳಸ್ಬೋದು. ಹಾಗಾಗಿ ಅದನ್ನು ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಈ ಮನೆ ಮದ್ದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚು ಆಗುವಷ್ಟು ಶುಂಠಿನ ತೆಗೆದುಕೊಂಡಿದ್ದೀನಿ. ಬೆಳ್ಳುಳ್ಳಿ ಇಲ್ಲಿ ನಾನು ಒಂದು ಫುಲ್ ಬೆಳ್ಳುಳ್ಳಿನ ತೆಗೆದುಕೊಳ್ಬೇಕು. ಅದನ್ನು ಬಿಡಿಸ್ಕೊಂಡು ಅದ್ರ ಮೇಲಿರುವಂಥ ಸಿಪ್ಪೆನ ಬಿಡಿಸಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಶುಂಠಿಯನ್ನು ಅಷ್ಟೇ ಚೆನ್ನಾಗಿ ತೊಳೆದು ಅದರ ಮೇಲ್ಭಾಗದಲ್ಲಿರುವಂಥ ಸಿಪ್ಪೆನ ತೆಗೆದು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೀವು ಜಜ್ಜಿದ್ರೂ ಕೂಡ ನಡೆಯುತ್ತೆ, ಇಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ಕೂಡ ಓಕೆ. ಶುಂಠಿ ಮತ್ತು ಬೆಳ್ಳುಳ್ಳಿನ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸೋದ್ರಿಂದ ಇದು ಮಸಾಲೆ ಪದಾರ್ಥ ಆಗಿರೋದ್ರಿಂದ ಇವುಗಳನ್ನು ತಿನ್ನೋದ್ರಿಂದ ನಮ್ಮ ದೇಹ ಜಾಸ್ತಿ ಹೀಟ್ ಆಗುತ್ತೆ, ಉಷ್ಣ ಆಗುತ್ತೆ. ಬೆಳ್ಳುಳ್ಳಿಯಲ್ಲೂ ಅಷ್ಟೇ ಮತ್ತು ಶುಂಠಿಯಲ್ಲೂ ಅಷ್ಟೇ, ಎರಡರಲ್ಲೂ ಹೀಟ್ ಅಂಶ, ಉಷ್ಣ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮಗೆ ಪೀರಿಯಡ್ಸ್ ಬೇಗ ಅಂತ ಆಗೋದಕ್ಕೆ ಇವು ಹೆಲ್ಪ್ ಮಾಡುತ್ತೆ, ನಮ್ಮ ಬಾಡಿ ಜಾಸ್ತಿ ಹೀಟ್ ಆದ ಹಾಗೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇರುವಾಗ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜ, ಹಾಗೆ ಒಂದು ಚಮಚ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಚಮಚ ಆಗುವಷ್ಟು ಸೋಂಪು ಕಾಳು ಅಥವಾ ಫೆನಲ್ ಸೀಡ್ಸ್, ಇವು ಮೂರನ್ನು ಹಾಕಿದ್ದೀನಿ.
ಈ ಮನೆ ಮದ್ದು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ನಿಮಗೆ ತೆಗೆದುಕೊಂಡು 1 ಗಂಟೆ ಒಳಗಡೆನೆ ನಿಮಗೆ ಬೇಗ ಅಂತ ಪೀರಿಯಡ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಇವೆಲ್ಲನೂ ಹಾಕ್ತಾ ಇದ್ದೀನಿ. ಈ ಕೊತ್ತಂಬರಿ ಬೀಜ, ಸೋಂಪು ಕಾಳು ಮತ್ತು ಜೀರಿಗೆ ಅವು ಕೂಡ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಗ್ಯಾಸ್ ಟ್ರಬಲ್ ಆ ಥರ ಸಮಸ್ಯೆ ಏನಾದರೂ ಇದ್ರೂ ಕೂಡ ಅದಕ್ಕೂ ತುಂಬ, ಅಜೀರ್ಣ ಸಮಸ್ಯೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಮತ್ತು ಪೀರಿಯಡ್ಸ್ ಆಗೋದಕ್ಕೂ ಕೂಡ ಇವು ಹೆಲ್ಪ್ ಮಾಡುತ್ತೆ. ಕೈಕಾಲು ನೋವು, ಪೀರಿಯಡ್ ಸಮಯದಲ್ಲಿ ಆಗುವಂಥ ಕೈಕಾಲು ನೋವು, ಕಿಬ್ಬೊಟ್ಟೆ ನೋವು ಅದೆಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ನಾನು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿಯಲ್ಲೂ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಜಾಸ್ತಿ ಆಗಿದೆ. ಇದು ಕೂಡ ನಮ್ಮ ದೇಹಕ್ಕೆ ಮತ್ತು ಚರ್ಮಕ್ಕೆ ಎಲ್ಲ ತುಂಬ ಒಳ್ಳೆಯದು. ಇವೆಲ್ಲನೂ ಹಾಕಿ ಚೆನ್ನಾಗಿ ನಾವು ಕುದಿಸಬೇಕು. ನಾವು ಒಂದು ಗ್ಲಾಸ್ ಹಾಕಿರುವಂಥ ನೀರು ಅರ್ಧ ಗ್ಲಾಸ್ ಆಗೋ ತನಕ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾವು ಕಷಾಯ ಎಲ್ಲ ಹೇಗೆ ಮಾಡ್ತೀವಿ ಆ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಆನಂತರ ಇದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಉಗುರು ಬೆಚ್ಚಗೆ ಇರುವಾಗ ಇದನ್ನು ಶೋಧಿಸ್ಕೊಂಡು, ನೋಡ್ತಾ ಇದ್ದೀರಲ್ಲ, ಶೋಧಿಸಬೇಕಾಗುತ್ತೆ. ಆನಂತರ ನಾನಿಲ್ಲಿ ಒಂದು ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು, ಒಂದು ಅರ್ಧ ಚಮಚ ಆಗುವಷ್ಟು ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ನಮಗೆ ಪೀರಿಯಡ್ಸ್ ಆಗೋದಕ್ಕೆ ತುಂಬ 100% ಕೆಲಸ ಮಾಡುವಂಥದ್ದು ಈ ಬೆಲ್ಲದ ಪುಡಿಯಲ್ಲಿದೆ. ಇದನ್ನು ನಾವು ಈ ಕಷಾಯ ಅಥವಾ ಮನೆ ಮದ್ದಲ್ಲಿ ಹಾಕಿಕೊಂಡು ಇದನ್ನು ತೆಗೆದುಕೊಳ್ಳೋದ್ರಿಂದ, ನೀವು ಬೆಲ್ಲದ ಪುಡಿ ಹಾಕಿ ಕಲಸಿದ ನಂತರನೇ ನೀವು ಕೂಡಲೇ ತೆಗೆದುಕೊಳ್ಬೇಕು. ಖಾಲಿ ಹೊಟ್ಟೆಯಲ್ಲಿ ಅಥವಾ ತೆಗೆದುಕೊಳ್ಳಿ, ಇಲ್ಲಾಂದರೆ ರಾತ್ರಿ ಮಲಗುವ ಟೈಮಲ್ಲಿ ತೆಗೆದುಕೊಳ್ಳಿ. ತೆಗೆದುಕೊಂಡು ನಿಮಗೆ 1ರಿಂದ 2 ಗಂಟೆ ಒಳಗಡೆ ನಿಮಗೆ ಪೀರಿಯಡ್ಸ್ 100% ಆಗುತ್ತೆ. ಇದು ಪಕ್ಕಾ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅಷ್ಟು ಎಫೆಕ್ಟಿವ್ ಆಗಿರುವಂಥ ಇದು ಹೋಮ್ ರೆಮಿಡಿ. ಯಾವುದೇ ಟ್ಯಾಬ್ಲೆಟ್ಸು ಬೇಡ, ಯಾವುದೇ ಥರ ಮೆಡಿಸಿನ್ ಬೇಡ, ಅಷ್ಟು ಬೇಗ ಅಂತ ಕೆಲಸ ಮಾಡುತ್ತೆ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸುಮಾರು ಆರೋಗ್ಯ ಸಮಸ್ಯೆಗಳಿಗೂ, ಅಜೀರ್ಣ ಸಮಸ್ಯೆ, ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಸ್ಕಿನ್ ಪ್ರಾಬ್ಲಮ್ ಯಾವುದೇ ಥರ ಇದ್ದರೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಪೀರಿಯಡ್ ಸಮಯದಲ್ಲಿ ಕಾಣಿಸ್ಕೊಳ್ಳುವಂಥ ಕೈಕಾಲು ನೋವು ಎಲ್ಲದಕ್ಕೂ ತುಂಬ ಒಳ್ಳೆಯದು. ಖಂಡಿತ ಇದನ್ನು ನೀವು ತೆಗೆದುಕೊಳ್ಳಿ, ಯಾರಿಗೆಲ್ಲ ಇಂಪಾರ್ಟೆಂಟ್. ಹಾಗೆ ಇವತ್ತಿನ ಈ ಮನೆ ಮದ್ದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇದನ್ನು ಯೂಸ್ ಮಾಡಿ ನಿಮಗೆ ಇದು ವರ್ಕ್ ಆದರೆ ಖಂಡಿತ ನಮ್ಮ ಚಾನಲ್ಗೆ ಬಂದು ಈ ವಿಡಿಯೋಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.